ಅಲ್ಲ ಕಣೆ, ಇವಳು ಅಂತ ತೊಡಗಲ್ನೇ ಇವಳು ಜಯ. ಆ ಗುರ್ಸಟಿ ಸುಮ್ಮನೆ ಬಿಡಕ್ಕಿಲ್ಲ ಕಣೆ. ಮತ್ತೆ ನಾನು ಮಾತ್ರ ಮಗ ಬಂದು ಹೆಂಗೋ ಸ್ವಾತಿ ಅಪ್ರೂಪದಾಗ ಬಂದಿದ್ಲು. ಹೆಚ್ಚು ಕಮ್ಮಿ 1 ಲಕ್ಷ ತಕ್ಷಣ ದುಡ್ಡು ಕೀಳೋದು ಅದಕ್ಕೆ ಇತ್ಕೊಂಡ್ಬಿಟ್ಟು, ಈಗ ರಾಯನ್ ಪೀಚ್ಗೆ ಅದಕ್ಕೆ ಇತ್ಕೊಂಡ್ಬಿಟ್ಟು ಕೀಳೋದು ಅನ್ಕೊಂಡು ಅಷ್ಟು ನಾನು ಐಡಿಯಾ ಹಾಕೊಂಡು ಕುಂತೀವಿ. ಎಲ್ಲಾರು ಮುರ್ದಾಕದ್ಲ. ಅವಳು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಕಣೆ ಮೀನಾಕ್ಷಿ. ನಾನು ಮಾಡಕ್ಕೆ ಕೆಲಸ ಸುಮ್ಮನೆ ಕೂತ್ಕವ. ತೂ, ಅದೇನು ಚಂದ ಕಣೆ, ಅದೇನು ಬುದ್ಧಿ ಕಲ್ತಿದ್ಯಾ ಕಾಣೆ ಕಣೋ ನೀನು. ಯಾಕೆ ಬೇಕು ನಿನಗೆ? ನಾವು ಕೋಳಿ ಕದೆ ಕೇಳಿದ್ರೆ ಏನು ದರ್ದ್ರ ಬಂದಿತ್ತ ನಿನಗೆ? ಕಾಸಿಲ್ಲ ನಾನೇ ಕೇಳಿ ನಾನೇ ಕೊಡೋಣಲ್ಲ. ಬರೀ ನಿನ್ ಕಾಳು ಬುದ್ಧಿನೇ ಬಿಡಕ್ಕಿಲ್ಲ ನೀನು, ಬರೀ ಕಲ್ತಿರೋದಲ್ಲ ಇದೆಯಲ್ಲ. ಕಂಡಿದ್ನ ಅವಳು ಕೋಳಿ ಅಂತ. ಅವಳು ಜನ್ಮಕ್ಕೆ ಬೆಂಕಿ ಕಮಾಣೆ ಏನಾಗಾರ ಸತ್ವಂತಿ ಹಂಗಾರ್ತಾಳೆ. ಏನು ಯಾರ ಮನೆ ಕದ್ದಿರ ಅವಳು. ದುಂಡುಂಗೆ ಗುದ್ದು ಕಳ್ಸ್ಬಿಡೋದ ಅನ್ಸ್ಬಿಟ್ಟಿತ್ತು. ಏನ್ ಮಾಡಿ ಸುಮ್ಮನೆ ಆಗಿವ್ನಿ. ಸ್ವಾತಿ ಇಲ್ಲ ಅಂದ್ರೆ ಮಾತ್ರ ಅವಳ ಕತೆ ಗೋವಿಂದನ್ ಮಾಡೋನು. ಏ ಮಾಡ್ತೀಯಕಂತ ಸುಮ್ಮ ಬಾಯಿ ಮುಚ್ಕೊಂಡ್ ಕುತ್ಕವ ನೀನು. ಸರಿ ಕತ್, ನೀನು ಅವಳು ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕಣ. ಅವಳಂತೂ ಸುಮ್ಮನೆ ಬಿಡಕ್ಲ ಕಣೆ. ಯಾವ್ದಾರ ಒಂದು ಸಮಯ ಸಿಕ್ಲಿ, ಅವಳು ಮಾತಾಡಿರೋ ಮಾತನ್ನ ನಾನು ವಾಪಸ್ ಕೊಡ್ಲಿಲ್ಲ ಅಂದ್ರೆ ನಮ್ಮ ಅಪ್ಪನ ಗುರ್ತು ಮಗಳೇ ಅಲ್ಲ ನಾನು.
ಯಾವ ನಿಮ್ಮ ಅವನ್ ಬಾಣ ಈಚೆ ಕರ್ದಿ.
ಯಾರನು? ಯಾರ್ಲ? ಓಹೋ ಹೋ ಹೋ, ಏನ್ ಸಾಹೇಬ್ರು ಇನ್ನು ಬದುಕಿದಿರ, ಸತ್ತಿಲ್ವಾ? ಥು, ನಿನ್ ಜನ್ಮಕ್ ಬೆಂಕಿ ಇಕ್ಕ.
ಹೊಡಿತೀನಿ ನಿನ್ನ ನಾವು, ನೀನು ಸತ್ತಿಲ್ಲ. ನಾನು ಯಾಕಮ್ಮಿ ಸೋನೆ? ಹಾಂ, ನಾನು ಯಾಕೆ ಸೋನೆ?
ಬಡಿಯಲ್ಲಿ ನೀನ್ ತಾನೆ ಒಸಿಯ ಒಸಿ ಬೇಕಾದಂತ ತಂದಾಕ್ತಾ ಇದ್ದಿ. ಅಷ್ಟ್ ಚೆನ್ನಾಗಿ ನೋಡ್ಕೊಂಡಿದ್ದಿ ನನ್ನ. ಏನು ಗೋಮಾಲೆ ಸಾರ ಮಾಡ್ಸಿದೀಯೇ, ಕಾಸಿನ ಸಾರ ಮಾಡ್ಸಿದೀಯೇ, ಏನ್ ಕೈ ತುಂಬ ಉಂಗುರ ಮಾಡ್ಸಿದೀಯೇ, ಮೈ ತುಂಬ ಒಡವೆ ಮಾಡ್ಸಿದೀಯೇ. ನೀನೊಂದು ಅನ್ಸ್ಕೊಬೇಡ್ದ? ಒಸಿಯ ಒತ್ತೊತ್ಕೋವೆ, ವಾರಕ್ಕೆ ಮೂರ್ ಸತಿ ಬಾರ್ ತಂದಾಕ್ತಿದೀಯೇ. ಏನ್ ಕಾಳು ಕಡ್ಡಿ ಮನೆಗೆ ಏನ್ ದಿನಸಿ ಸಾಮಾನ್ ತಂದಾಕ್ತಿದೀಯೇ. ನಿನ್ ಕೈ ಮಾತಾಡ್ಸ್ಕೊಬೇಡ್ದ ನಾನು? ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ಹೋಗಿ ಒಂದು ವರ್ಷ ಆಗದ ಇವತ್ತು ಬಂದು ಮಕ ತೋರ್ತಿದೀಯೇ. ನಾಚಿಕೆ ನಿನ್ ಜನ್ಮಕ್ಕೆ. ಎಲ್ಲಾಳ್ ಬಿದ್ದೋಗಿದೆ, ಎಲ್ಲಾಳ್ ಬಿದ್ದೋಗಿದೆ ಯಪ್ಪ? ಎಲ್ಲಿದೆ ಇಷ್ಟು ದಿವಸ?
ಏ ಮೀನಾಕ್ಷಿ, ಯಾವಾಗ ಬಂದವ? ಚೆನ್ನಾಗಿದೀಯಾ? ಎಲ್ಲ ಗೋವಿಂದ?
ಇವನು ಇನ್ನೂ ಹಳೆ ಕಾಲದಲ್ಲಿ ಅವನೇ, ಇನ್ನೂ ಹೊಸ ಕಾಲಕ್ಕೆ ಬಂದಿಲ್ಲ. ಎಲ್ಲಿದ್ದಾಳು? ಗೋವಿಂದ ಜೊತಿದ್ದಾಳ, ಬಿಟ್ಬಿಟ್ಟಿಲ್ವಾ?
ಏನ ಹೊಡಿತೀನಿ ಕಪಾಳಕ್ಕಿದ್ದಂಗೆ. ತಿಂದಂತ ಅಳಿಮಯ್ಯ ಗೋವಿಂದ ಅಂದ್ರೆ ತಿಂದಂತ ಅಳಿಮಯ್ಯನ ಯಾಕೆ ಬಿಟ್ಟಿದ್ದಾಳೆ ನೋಡು. ಅದೆಲ್ಲ ಸುಳ್ಳು, ನಂಗೆ ಸುಳ್ಳು ಹೇಳ್ಬೇಡ. ಅಳಿದವರು ಒಳಗಿರ್ಬೇಕು, ಅಳಿದವರು ಅಳಿದವರು.
ನಿನ್ ದೇವ್ರು ಅವ್ರ ಊರಲ್ಲ ಇಲ್ಲೇನು ಇಲ್ಲೇನ್ ಮಾಡಪ್ಪ ನಾನು? ಎರಡ ತಾಕಿ ಸತ್ತು ಬಂದಲ್ಲ, ಬೊಗಳಿಲ್ವಾ? ಅವ್ ಬಿಟ್ಬಿಟ್ಲು, ಡೈವರ್ಸ್ ಆಗತ್ತೆ ಹೇಳಿಲ್ವಾ? ಎಷ್ಟೊತ್ತಿ ಹೇಳ ನಿನ್ಗೆ? ದೇವ್ರಂತ ದೇವ್ರು ಕಿತ್ತೋ ನನ್ನ ಮಗನ ದೇವ್ರು ಅಂತ ಎಲ್ಲ ನಾಚ್ಕೈತು ಬಾ.
ಏಯ್, ನೀನು ಕಿತ್ತೋಗ್ಬೇಡಿ ನೋಡು. ಒಳ್ಳೆ ಮಾತಲ್ಲಿ ಹೇಳ್ತವನೆ, ಬಾಯಿ ಅಮಿಕೊಂಡಿರ್ಬೇಕು, ಜಾಸ್ತಿ ಮಾತಾಡ್ಬಾರ್ದು. ನಾನೇನು ತಡಬಡಿ ಅಂತ ಅನ್ಕೊಂಡಿದ್ದೀಯಾ? ಲೇ ಮೀನಾಕ್ಷವ ಮಗಳೇ, ಕರೀಲ ಕರೆ ಐಕ್ಲ ನಾವ್ಯಾ ಚಿನ್ನ ಬರಪ್ಪ ಇಲ್ಲಿ ಬನ್ನಿ ಇಲ್ಲಿ. ತಾತ ಕಾಸು ಕೊಡ್ತದೆ, ಬಿಸ್ಕೆಟ್ ಬಿಸ್ಕೆಟ್ ತಕ ಬನ್ನಿ. ಅಂಗಡಿಗೆ ಹೋಗಿ ಬಿಸ್ಕೆಟ್ ತಗೊಂಡು ತಿನ್ಬಾರವ. ಲೇ ಓಲೆ ಕಡೆ ಒಂದು ಲೋಟ ತಗೊಂಡು ನಂಜಕ್ಕೆ ಏನು ಮಾಡಿದ್ವಿ?
ನಂಜಕ್ಕೆ ಕಬಾಬ್ ಮಾಡೀನಿ, ಬೇಕಾ?
ಓ ಕಬಾಬ, ಸೂಪರ್ ಸೂಪರ್. ಹಾಂ, ಒಂದಿಟ್ಟು ಕಬಾಬ್ ಹಾಕೊಂಡು ಬಾಟ್ಲುಗೆ ಉಪ್ಪೆಸರು ಖಾರ, ಈರುಳ್ಳಿ, ನಿಂಬೆಹಣ್ಣು ಇಷ್ಟು ತಗೊಂಬಾರಿ. ಬಿಸಿ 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 ಇರ್ಬೇಕು.
ಹ್ಞೂ, ಚಟ್ಟಿ ಬರ್ಕೆಗೆ ಎಣ್ಣೆ ಬರ್ಕೆಗೆ ನಿನ್ ತಲೆ ಮ್ಯಾಗ ಕುಯ್ತೀನಿ ತಡಿಲಿ. ಫು, ನಿನ್ ಜನ್ಮಕ್ಕೆ ಬೆಂಕಿ ಏಯ್, ಒಂದ್ಸತಿ ಅರ್ಥ ಆಯ್ತು ನಿನ್ಗೆ. ಆಲೆ ಹೋಗಿ ಒಂದು ವರ್ಷ 2 ವರ್ಷ ಹಾಕ್ ಬಂದದೆ. ನನ್ನ ಹೆಂಡ್ತಿ ಏನ್ ಮಾಡ್ಕೊಂಡಿದ್ದಾಳೋ, ನನ್ನ ಮಗಳೇ ಮಾಡ್ಕೊಂಡಿದ್ದಾಳೋ ಏನೋ ಎಂತೋ, ಮಕ್ಳ ಮೇಲೆ ಮನೆ ಮೇಲೆ ಆಸ್ತಿ ಬಗ್ಗೆ ಬದುಕಟ್ಟದ ಮೇಲೆ ಏನಾರು ಒಂಚೂರು ದಿಗ್ಲಿದ ನಿನ್ಗೆ ಮುಂಡೆ ಮಗನೇ. ನಿನ್ ಕಟ್ಕೊಂತಾವೆ ನಾನು ಬರೀ ಇದೇ ಆಗೋಯ್ತು ದರ್ದ್ರ ನನ್ನ ಮಗನೇ. ಮದುವೆ ಅಟ್ಟಿಗೆ ಕುಡ್ಕ ಬಂದೆ ನನ್ನ ಮಗನೇ ನೀನು. ನಾನು ಅವತ್ತೇ ಉಗ್ದ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಬಿಟ್ಟು ಹೊಂಟೋಗಿದ್ರೆ ನಾನು ಇವತ್ತು ಈ ವನವಾಸ ಹತ್ಬೇಕಾಗಿತ್ತಿಲ್ಲ ಗೊತ್ತಾ? ಓಡಿ ಪಾಪ ಅನ್ಕೊಂಡು ಮದುವೆ ಆದ್ಮೇಲೆ ಅತ್ಕೆಯ ನಿನ್ನ ಹೆಣ್ಣಿನ ಮೇಕೆ ಉಯಿಸ್ಕತ ಕುಂತಿದ್ದಿ, ಉಯಿಸ್ಕತ ಕುಂತಿದ್ದಿ ಅಣ್ವಾ. ಫೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ನಿಮ್ಮಂತ ಕುಡ್ಕ ನನ್ನ ಮಕ್ಳಿದ್ರೆ ಎತ್ತಿ ಮಕ್ಳು ನೆಮ್ಮದಿ ಸಿಕ್ಕದ? ನಿಮ್ಮಂತ ನನ್ನ ಮಕ್ಳ ಹುಡಿಕಂಡ್ ಕಟ್ಕೋಬೇಕು.
ಆ ಮೊಸರು ಬಾಯ್ ಇದ್ಕೆ ಒಂದು ಮಾನವ ಬರೋಕ್ಕಿಲ್ಲ. ಮಾನವ ಬಂದ್ರೆ ಸಾಕು, ವಾಟ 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 ತಲೆ ತಿಂತಾಳೆ. ಮೀನಾಸೆ ಕರಿ ನನ್ನ ನಡೀತೇವಳ ಮಗ ನವ್ಯಾ ಚಿನ್ನವ ಗೋವಿಂದ ಏನವ ಎಲ್ಲ.
ಬಾ, ಕುಡ್ದ್ರೆ ಜಾಸ್ತಿ ಆಗಿರ್ತದೇನು, ಹೋಗಿ ಮನೆಗೆ ಹೋಗು.
ಸುಮ್ ಕೂತ್ಕೊಬಿಡು ನೀನು, ಜಾಸ್ತಿ ಮಾತಾಡ್ಬೇಡ ನೀನು. ನಿನ್ಗೆ ಗೊತ್ತಾಗಕ್ಕಿಲ್ಲ ಕಣವ. ಪಾಪ ನನ್ನ ನಳಿಮಯ್ಯ ಚಿನ್ನ ಚಿನ್ನ ಕಣವ ಚಿನ್ನ. ಕರಿ ನನ್ನ ಗೋವಿಂದನ ಕರಿಬೇಕು, ನಾನು ಮಾತಾಡಬೇಕು. ಇಲ್ಲ ಅಂದ್ರೆ ನಾನು ಸುಮ್ಮನೆ ಬಿಡೋಕ್ಕಿಲ್ಲ.
ಅಯ್ಯ ನಡಿ, ಕರ್ಸಕ್ಕಾಯ್ತದೆ, ಈಗ ಮನೆಗೆ ಹೋಗು ಈಗ.
ಏನು ಮಾಡಿದ್ಯಾ ಅಡುಗೆಯ? ಏನು ಅಡುಗೆ ಮಾಡಿದ್ಯಾ?
ಸಾರದೆ ಉಂಡಿ ಅನ್ನವ.
ಬಾಣೆ ಹೆಸರು ಮಾಡಿದ್ಯಾ?
ಹಾ, ಕತ್ಕೊಳ್ಳಿ ಸಾರದೆ ಉಂಡಿಯಾ.
ಏನ?
ಏನಿಲ್ಲ ಏನಿಲ್ಲ, ನೆನ್ನೆ ಒಂದು ನಾಟಿ ಕೋಳಿ ಸಾಕೊಂಡು ಸಾರು ಮಾಡಿದೆ, ಪೀಸೆಲ್ಲ ತಿರೋಗವೆ, ಹೆಸರದೆ ಉಂಡಿಯಾ.
ಥೂ ನಿನ್ನ ಒಂದನ ಗಂಡ ಬತ್ತಾನೆ, ಅವನಿಗೂ ಮಡಗಬೇಕು ಪೀಸ ಅಂತ ಜ್ಞಾನ ಇಲ್ವ ನಿನಗೆ? ಹಾಂ, ಒಬ್ಬಳೆ ಮುಕ್ಬಿಟ್ಟ. ಅಯ್ಯೋ, ನಮ್ಮ ಅವ್ವನ ಬೋಡ್ಕೊಂಡೆ, ಬೇಡ ಬೇಡ, ಅವಳು ಮಕ್ ನೋಡ್ರೆ ಗೊತ್ತಾಯ್ತದೆ ಕೀರನ್ ಮಕ್ ತೋಳ್ನ, ನಾನು ಮದುವೆ ಆಗಕ್ಕಿಲ್ಲ, ಅವಳು ಮದುವೆ ಆದ್ರೆ ನಂಗೆ ನೆಮ್ಮದಿರಕ್ಕಿಲ್ಲ ಅಂತ. ಅದು ಯಾವಾಗ ನಿನ್ ಕೂಡ ಮಾತಾಯ್ತು, ಬರ್ಬಾರ್ದೇ ಬತ್ತು. ಅವತ್ತೇ ಕುಡಿಯೋದು ಕಲ್ತ್ಕೊಂಡೆ, ಇವತ್ತು ಕಂಟ್ಲು ಬುಡಿಯೋಕೆ ಆಯ್ತಾ ಇಲ್ಲ. ಹಾಗೆ ಎಲ್ಲೆಲ್ಲೋ ಬಂದು ನನ್ನ ಗಂಟು ಬಿದ್ದು ನನ್ನ ಜೀವನನೇ ಯಾಕೆ ಕೊಟ್ಟಾಯ್ತು.
ಈಗ ಮನಿಕ ಸುಮ್ಮನೆ ಮನಿಕಪ್ಪ ನೀನು. ನಳಿಕ್ ಮಾತಾಡಕತ್ತಿದೆ, ಎದ್ಮೇಲೆ ಮಾತಾಡೋದು ಸುಮ್ಕಿರು.
ಇಲ್ಲ, ನಾನು ಇಲ್ಲ ಮಾತಾಡ್ಬೇಕು, ಗೋವಿಂದ ಬರ್ಬೇಕು. ಇಲ್ಲ ಅಂದ್ರೆ ನನ್ನ ಮನೆ ಕಳಾಗಿಲ್ಲ. ನಾನು ಸುಮ್ಮನೆ ಬುಡಕಿನ ಬೀದಿಯಲ್ಲಿ ನಿಂತ್ಕೊಂಡು ಜಗಳ ಮಾಡ್ಬಿಡ್ತೀನಿ ಮೇಲೆ ಗೊತ್ತು ತಾನೆ ನಾನು ಸರಿಲ್ಲ ನಾನು. ಲೇ ಕಳಿ ನನ್ನ ಅಳಿಮಯ್ಯ ಚಿಂತಂತ ಅಳಿಮಯ್ಯ ಗೋವಿಂದನ್ ಕರ್ಸ್ಲೆ.
ನಿನಗೆ ಮಾತ್ರ ನಿನಗೆ ಸರಿಯಾಗಿ ಇಳಿಸ್ಬಿಡ್ತೀನಿ ನೋಡು, ಬೇಡ ನೋಡು. ನನ್ನ ತಾಳ್ಮೆ ಭಾಳ ಪರಿಚಯ ಮಾಡ್ತಾ ಕುಂತಿದ್ದೀನಿ ನೀನು. ನಿನಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತಲ್ಲ ನಿನಗೆ? ಅವು ಬುಟ್ಟಾಕಿ ಎಷ್ಟು ದಿವಸ ಆಯ್ತು? ಈಗ ಬಂದಾನೆ ಕೇಳಕ್ ಅಳಿ ಮೈಯನ್ನ ಹೋಗೋರು ಊರಲ್ಲ ಅವನೇ ಕೇಳೋಗ, ಅಲ್ಲೇ ಹೋಗಿ ಮಾತಾಡ್ಸ್ಕೊಬರೋಗು. ಇಲ್ಲಿ ಮಡಿಕೊಂಡ್ ಕೂತಿದ್ದವ ಅವನ್ನ ಕೂಡಾಕೊಂಡು. ನಿನ್ಗೂ ಸರಿ ಆಗದೆ. ಚಂದುಳ್ಳಿ ಅಳಿ ಮೈನಂತೆ, ಚಂದುಳ್ಳಿ ಅಳಿ ಮಯ್ಯ ಅವ್ನು ದುಡುಕ್ ಬೆಂಕಿಕ.
ಅಲ್ಲ, ನನ್ನ ಅಳಿನ ಬಗ್ಗೆ ಒಂದೇ ಒಂದು ಮಾತಾಡಿದ್ರು ನೀನು ಸುಮ್ಮನೆ ಬಿಡಕ್ಕಿಲ್ಲ, ಕಾತ್ರ ಸಾಕ್ಬಿಡ್ತೇನೆ, ತುಂಡು ತುಂಡು ತುಂಡ ಕಾತ್ರ ಸಾಕ್ಬಿಡ್ತೇನೆ.
ಹೋಗ್ ಕಬಾಬ್ ಮಾಡ್ಕೊಂಡ್ ತಗವ, ಕಬಾಬ್ ಹೆಚ್ಚಾಗಿ ತಗೋಬ.
ಮಾಡಿ ಮಡ್ಗಿನ ಹಾರಾಕಿವ್ನಿ ನಿನ್ಗೆ. ಕಬಾಬ ಕಬಾಬ್ ಅಂತ ಕಬಾಬು ತಂದ್ಕೊಟ್ಟಿದ್ನಲ್ಲ ಇವನು, ನಾನು ಬಂದಾಗ ಮಾಡಿಕೊ ಅಂದ್ಬಿಟ್ಟು. ಥೂ, ನಂಟ ನಂಟ್ರು ಬತ್ತಕ್ವ ವರ್ಷಕ್ಕೆ 6 ತಿಂಗಳು ಹಂಗೆ ಬರ್ತಾನೆ ಇವನು. ಗಂಡನ್ ಕೂಲ್ವ ಇವನು? ಒಂಚೂರಾರು ಜವಾಬ್ದಾರಿ ಇರ್ತದ. ನಮ್ಮ ಬದುಕು, ನಮ್ಮ ಬಾಳು, ನಮ್ಮ ಮನೆ, ನಮ್ಮ ಆಟ, ನನ್ನ ಇರ್ತಿ ಅಂತ. ಹಾ, ನಿನ್ನಂಗಾಗಿ ನಾನು ಹೋಗ್ಬೇಕಾಗದು ಒಕ್ಲು ಬುಟ್ಟಿ.
ಏ ಮುಚ್ಚ ವಾಟ ವಾಟ ಅನ್ಬೇಡ ನೀನು. ನಾನು ಹಳಿ ಮೈಯ ಬರ್ಬೇಕು, ನಾನು ಆಗ ಊಟ ಉಣ್ಣೋದು, ಇಲ್ಲ ನಾನು ಊಟನೇ ಬಿಡೋದು ನನಗೆ. ನಾನು ಊಟ ಉಣ್ಣೋಕಿಲ್ಲ, ಹೊಸ್ಕೊಂಡ್ ಮನೆಗೆ ಹತ್ತೀನಿ.
ಒಳ್ಳೆ ಕೆಲಸ, ಮನಿಕೋ ತಾತ.
ಯಾರ್ದು ಮಗ? ಅಲ್ಲ ಕಾಳಿಯ, ಇದು ಯಾರ ಮಗ? ಅಲ್ಲ ಮನಸ್ಸು ಯಾರ್ದ್ಲ ಇದು ಮಗ? ಯಾರ್ದ್ಲ ಇದು?
ಯಾ, ಇನ್ಯಾರ್ದು? ಮೀನಾಕ್ಷಿ ಮಗ ಅಲ್ವಾ?
ಏನ ಮೀನಾಕ್ಷಿ ಮಗ? ಏ, ಎರಡು ಹೆಣ್ಣು ಅಲ್ವಾ? ಅದೇ ಗಂಡು ಹುಟ್ಟೈತು.
ಮೂರನೇದ್ ಗಂಡಾಗ್ನಿಲ್ವಾ?
ಓ, ಮೂರ್ನಾಲ್ಕು ಗಂಡು ಆಯ್ತಾ? ಓ, ಪರವಾಗಿಲ್ವಲ್ಲ ನಾನು ಅಳಿದೇವ್ರು ಗೋವಿಂದ, ಪರವಾಗಿಲ್ಲ ಕಣಪ್ಪ. ಹೆಂಗೋ ನನ್ಗೊಬ್ಬ ಮೊಮ್ಮಗನ ಕೊಟ್ಬಿಟ್ಟ. ನನ್ನ ಹೋಟೆಲು ಎರಡು ಹೆಣ್ಣು ಹುಟ್ಟವೆ ಅಂತಿದ್ದೆ, ಹೆಂಗೋ ನನ್ನ ಮಗಳು ಹೋಟೆಲಿ ಒಂದು ಗಂಡು ಕೊಟ್ಬಿಟ್ಟೆ. ಸಾಬಾಸ್ ಗೋವಿಂದ, ಸಾಬಾಸ್. ಅಳಿದೇವ್ರು ಅಂದ್ರೆ ಅಳಿದೇವ್ರು, ಪಾದ ತುಳಿಬೇಕು ನಾನು. ಏ ಕಾಳಿ, ನೀರು ತಗೋಬ ಒಂದು ಚಂಬರಿ.
ಯಾಕಪ್ಪ, ಯಾಕೆ ಪಾದ ತೊಳೆಕ ನೀನು ಹೊಳಿ ಮೈನ್ಗೆ?
ಏಯ್, ಕುಡಿಯಾಕ ತಗೋಬ. ನನ್ನ ಅಳಿ ಬಂದಾಕೆ ನನ್ನ ಪಾದ ತೊಳಿತೀನಿ. ಈಗ ಕುಡಿಯಾಗೆ ಕುಡಿಬೇಕಲ್ಲ, ಅದಕ್ಕೆ ಹೋಗವ ಮೀನಾಕ್ಷಿ, ಬಾಯಾರಿಕೆ ಆಯ್ತದ, ನೀರು ತಗೋಬಾ.
ಈಗ ತಾನೆ ಅಂದ್ರಪ್ಪ ಪಾದ ತೊಳಿಬೇಕು ಹೊಳಿ ಮೈನ್ಗೆ ಅಂತ. ಅದಕ್ಕೆ ಇಲ್ಲಿಂದ ಒಂದ್ ಚೊಂಬ್ ನೀರು ತಗೊಂಡು ಹೋದನೇನೋ ಪಾದ ತೊಳೆಕೆ ಅಂತಿದೆ.
ಎಲ್ಲಾದ್ರೂ ನಮ್ಮ ಅಳಿದವರು ಮಗ ಬಾರಿ ಬಾರಿ ಒತ್ತಿ ಬಾ.
ಕುಡ್ದ್ಬಿಟ್ಟು ಮಾತಾಡ್ ನೀನು ಮಗಿನ ಕುಟೆ, ಅದು ಕಲ್ತ್ಕೋಬೇಕು. ಮೀನಾಕ್ಷಿ, ಕರ್ಕೊಂಡೋಗವ ಮಗಿನ ಒಳಗ್ ಮನ್ಸು. ಮನೆಲ್ಲ ಗಾವ್ ನೋಡಿತಾ ಕೂತದೆ, ಕರ್ಕೊಂಡೋಗು ಮಗಿನ. ಇವನಾಗೆ ಕಲ್ ತಿಳ್ಕೊಬಿಟ್ಟರು.
ಅಯ್ಯೋ ನಿಮ್ಮ ಅವ್ವನ್.
ಸರಿ, ಕೆಲಸ ಮಾಡ್ತೀನಿ, ಬಾಯ್ ಮುಚ್ಕೊಂಡು ಹೋಗ್ಬಿಟ್ಟು ಹೋಗು. ಮೀನಾಕ್ಷಿ, ಬಗ್ಗೆ ಕರ್ಕೊಂಡು ಹೊಡಿಕು ಹೋಗು. ತಿಂದರಿರ್ತಾನೆ, ಉಂಡ್ರು ಉಂಡ್ಲಿ ಉಂಡರಿರ್ಲಿ, ಹೋಗಿ ಮನೆಗೆ ಹೋಗಿ ಮಗಿನ ಕರ್ಕೊಂಡು.
ಕಬಾಬ್ ಬೇಕು ಕಬಾಬು. ಹಂಗೆ ಅಳಿದೇವ್ರು ಬರ್ಬೇಕು ನನಗೆ, ಅಳಿದೇವ್ರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.